ನೀನ್ಯಾರೆ ಎರಡನೇ ಭಾಗಕ್ಕೆ ಪ್ರೇಮಜೀವಿಯ ಕಥಾಪ್ರಪಂಚದಲ್ಲಿ ನಿಮಗೆ ಸ್ವಾಗತ. ನಿನ್ನೆ ನಾವು ಜೀವನ್ ಮತ್ತು ಪಲ್ಲವಿ ಇಬ್ಬರ ನಡುವಿನ ಕೆಮಿಸ್ಟ್ರಿ ಹೇಗಿತ್ತು, ಅವರು ಪ್ರೇಮಿಗಳಾದ ನಂತರ ನಡೆದ ಘಟನೆಗಳೇನು, ಈಗ ಅವಳು ತಾನೇನಾದರೂ ಸಾಧಿಸಬೇಕು ಅಂತ ಅಮೆರಿಕಕ್ಕೆ ಹೊರಟು ನಿಂತಾಗ ಜೀವನ್ ಯಾಕೆ ಅವಳನ್ನು ಬೆಂಬಲಿಸಲಿಲ್ಲ, ಅವನ ಏಕಾಂಗಿತನವನ್ನು ಯಾರು ಉಪಯೋಗಿಸಿಕೊಂಡಿದ್ದು, ಪಲ್ಲವಿ ರೂಪದಲ್ಲಿ ಅವನ ಮುಂದೆ ಬಂದವರು ಯಾರು, ಹೀಗೆ ಕುತೂಹಲವನ್ನು ಇಟ್ಟು ಎರಡನೇ ಭಾಗಕ್ಕೆ ನಾವು ನಾಂದಿ ಹಾಡಿದ್ವಿ. ಈಗ ಎರಡನೇ ಭಾಗವನ್ನು ಆರಂಭಿಸೋಣ. ರಾತ್ರಿ 7:30 ಸಮಯ. ಆಗ ತಾನೇ ಟ್ರೂ ಕಾಲರ್ ಮತ್ತು ಲೊಕೇಶನ್ ಟ್ರೇಸ್ನಲ್ಲಿ ಪಲ್ಲವಿ ಇರೋ ಜಾಗವನ್ನು ನೋಡಿದಂತಹ ಜೀವನ್ ಭಯದಿಂದ ನಡುಗುತ್ತಿದ್ದ. ಕೈಕಾಲುಗಳು ಅವನ ಮಾತೇ ಕೇಳುತ್ತಿರಲಿಲ್ಲ. ಮೈಯಲ್ಲಿ ಶಕ್ತಿಯೇ ಇಲ್ಲವೇನೋ ಎನ್ನುವಂತೆ ಬೆವರು ಮೇಲಿನಿಂದ ಹರಿಯುತ್ತಾ ಕೆಳಗೆ ಜಾರುತ್ತಿತ್ತು. ಅವನು ಅಲ್ಲಿಂದ ಎದ್ದು ಓಡಿದವನೇ ರೂಮ್ಗೆ ಬಂದು ಸೇರಿಕೊಂಡ. ಅಲ್ಲಿ ಅವನ ಹಿಂದೆ ದೊಡ್ಡ ನೆರಳೊಂದು ಬಂದು ನಿಂತಿತ್ತು. ಅವನು ಜೋರಾಗಿ ಕಿರಿಚೋದಕ್ಕೆ ಮುಂದಾದಾಗ ಬಾಗಿಲು ದಿಢೀರನೆ ಲಾಕ್ ಆಗಿತ್ತು. ಧೈರ್ಯವಿರಲಿಲ್ಲ. ಹಿಂದೆ ನಿಂತಿರೋರು ಯಾರು ಅನ್ನೋ ಭಯ ಮಾತ್ರ ಆವರಿಸ್ತಾ ಇತ್ತು. ನೋ ನೋ, ನನ್ನನ್ನೇನು ಮಾಡಬೇಡಿ, ಯಾರಿದು, ಪ್ಲೀಸ್ ನನ್ನ ಕಣ್ಮುಂದೆ ಬನ್ನಿ, ನೀವೇನಾ ನೆನ್ನೆಲ್ಲ ನನ್ನ ಜೊತೆಗಿದ್ದಿದ್ದು, ಪ್ಲೀಸ್ ಬನ್ನಿ, ನನ್ನ ಕಾಡಬೇಡಿ. ಅವನು ಕಣ್ಮುಚ್ಚಿಕೊಂಡಿದ್ದ. ಮಾತಿಲ್ಲ. ಕರೆಂಟ್ ಹೋಗಿತ್ತು ಆಗ. ಆ ಒಂದು ಕತ್ತಲಲ್ಲೂ ಒಂದು ರೂಪ ಅವನನ್ನು ಸೆಳೆಯಿತು. ಅದು ಹೆಣ್ಣಿನ ರೂಪ ಅನ್ನೋದು ಅವನಿಗೆ ಗೊತ್ತಾಯಿತು. ಗೆಜ್ಜೆಯ ಸದ್ದು ಮಾತ್ರ ಕೇಳ್ತಾ ಇತ್ತು. ಪ್ಲೀಸ್ ಪ್ಲೀಸ್, ಯಾರು ನೀವು, ಹೇಳಿ ಹೇಳಿ. ಅವನು ತಿರುಗದೆ ಹಾಗೆಯೇ ಕೇಳ್ತಾ ಇದ್ದ. ಅವನ ಅದೃಷ್ಟ ಏನೋ ಎನ್ನುವಂತೆ ಹೋಗಿದ್ದ ಕರೆಂಟ್ ಆಗ ಬಂದಿತ್ತು. ಧೈರ್ಯ ಮಾಡಿದ. ಹೇಗಾದರೂ ಆಗಲಿ, ಏನಾದರೂ ಆಗಲಿ, ಯಾರದು ನಾನು ನೋಡಲೇಬೇಕು. ಅವನು ಅವಳತ್ತ ತಿರುಗಿದ. ಪಕ್ಕದ ಮನೆಯ UPS ಬೆಳಕು ಇವನ ರೂಮಿಗೆ ಬೀಳುತ್ತಿತ್ತು. ಆ ಬೆಳಕಲ್ಲಿ ನೆರಳಂತೆ ಕಂಡವಳು ಈಗ ತನ್ನೆದುರಿಗೆ ಅಪ್ಸರೆಯಾಗಿ ನಿಂತಿರುವುದನ್ನು ನೋಡಿ ಅವನು ಔಹಾರಿಬಿಟ್ಟ. ಯಾಕಂದರೆ ಅಲ್ಲಿ ಇದ್ದದ್ದು ಇವನ ಗೆಳತಿಯೇ, ಆದರೆ ಪಲ್ಲವಿಯಲ್ಲ. ಹೇ ನೀನಾ ಸಾತ್ವಿಕ? ಅವನ ಮನಸ್ಸು ನಿರಾಳವಾಯಿತು. ಒಂದು ಬಾರಿ ಮೇಲಿಂದ ಕೆಳಕ್ಕೆ ದೀರ್ಘವಾಗಿ ಉಸಿರೆಳೆದುಕೊಂಡ. ಉಸಿರು ತಹಬಂದಿಗೆ ಬಂದ ನಂತರ ಅವನು ಆರಾಮಾದ.
ಅಲ್ಲಿ ನೀರು ತಗೊಂಬಾ. ಅವಳು ಏನನ್ನೂ ಹೇಳಲಿಲ್ಲ. ಹೋಗಿ ನೀರನ್ನು ತೆಗೆದುಕೊಂಡು ಬಂದಳು. ಕುಡ್ದ. ಒಂದು ಬಾಟಲ್ ನೀರನ್ನು ಒಟ್ಟಿಗೆ ಕುಡಿದ. ಅಷ್ಟು ಬೆವರಿದ್ದ ಅವನು, ಅಷ್ಟು ಬಾಯಾರಿತ್ತು ಅವನಿಗೆ. ಅವಳನ್ನೇ ನೋಡಿದ. ಅಲ್ಲ ಸಾತ್ವಿಕ, ಎಷ್ಟು ಹೆದರಿದ್ದೆ ಗೊತ್ತಾ ನಾನು? ಏ ನಾನು ಕಣೋ ಅಂತ ಹೇಳೋದಲ್ವಾ ನೀನು? ಅವಳು ಏನನ್ನೂ ಮಾತನಾಡಲಿಲ್ಲ, ಅವನನ್ನೇ ನೋಡ್ತಾ ಇದ್ಲು. ಅಲ್ಲ, ನನಗೊಂದು ಪ್ರಶ್ನೆ ಬಂತು, ಡೌಟು, ಕೇಳಲಾ? ಕೇಳು ಅಂದ್ಲು. 4 ತಿಂಗಳಾಯ್ತು ನಾನು ನಿನ್ನ ನೋಡಿ, ಎಲ್ಲೋಗಿದ್ದೆ? ಏ ಪಲ್ಲವಿ ಬಿಟ್ಟರೆ ನೀನೇ ಕಣೆ ನನಗೆ ಬೆಸ್ಟ್ ಫ್ರೆಂಡು. ಅದೇನಂತ ಪ್ರಾಬ್ಲಮ್ ನಿನಗೆ? ಎಂಥ ಪ್ರಾಬ್ಲಮ್ನು ಎಂಥ ಸಿಚುಯೇಷನ್ನು ಹ್ಯಾಂಡ್ಲು ಮಾಡುವಂಥ ಕೆಪಾಸಿಟಿ ಇರಬೇಕು. ಅದು ಬಿಟ್ಟು ಹೀಗೆ ಕದ್ದು ಓಡೋದ್ರಾಗತ್ತಾ? ಅಥವಾ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ರಾಗತ್ತಾ? ಫೇಸ್ಬುಕ್ಕು, ಇನ್ಸ್ಟಾ ಎಲ್ಲೂ ಇಲ್ಲ, ಎಲ್ಲ not reachable, not ಆನ್ಸರಬಲ್ಲು. ನಾನೇನಂತ ಹುಡ್ಕೋದು? ನಿನ್ನನ್ನು ಎಷ್ಟು ನೆನೆಸ್ಕೊಂಡಿದ್ದೀನಿ ಗೊತ್ತಾ? I can't believe ಇವತ್ತು ನೀನು ಬಂದಿದೀಯಾ ಅಂದರೆ. ಪ್ಲೀಸ್ ನನ್ನನ್ನು ನಂಬು. ಯಾಕೆ, ಎಲ್ಲಿ ಹೋಗಿದ್ದೆ ಹೇಳು. ಆದರೆ ನನಗಿನ್ನೂ ಒಂದು ಡೌಟ್ ಬರ್ತಾ ಇದೆ. ಅವನ ಮಾತು ಇನ್ನೂ ಮುಗಿದಿರಲಿಲ್ಲ. ಒಂದು ನಿಮಿಷ ನನ್ನ ಮಾತಾಡೋದಕ್ಕೆ ಬಿಡ್ತೀಯಾ? ಸಾತ್ವಿಕ ಕೇಳಿದಳು. ಹ್ಞೂ, ಹೇಳು ಹೇಳು. ಅವಳೇನನ್ನೋ ಹೇಳ್ತಾ ಇದ್ದಾಳೆ ಅನ್ನೋ ಆಸಕ್ತಿ ಅವನಲ್ಲಿತ್ತು. ಭಯಪಡಬೇಡ, ಒಂದು ವಿಚಾರವನ್ನು ನಾನು ಹೇಳ್ತೀನಿ. ನಾನು ನಾನಲ್ಲ ಕಣೋ. ಈಗ ನಿನ್ನೆದುರಿಗೆ ನಿಂತಿರೋ ನಾನು ನಾನಲ್ಲ ಕಣೋ. ತಲೆಕೆಟ್ಟಿದೆಯಾ ನಿನಗೆ? ಏನೇನೋ ಮಾತಾಡ್ತಾ ಇದೀಯಲ್ಲ, ನನ್ನೆದುರಿಗೆ ನಿಂತಿದೀಯಾ? ನಾನು ನಾನಲ್ಲ ಕಣೋ ಅಂದರೆ ಇದೇನು ಅರ್ಥ? ನಾನು ಆತ್ಮ ಕಣೋ, ಈ ದೇಹ ನನ್ನದಲ್ಲ ಕಣೋ. ಏ ಸಾತ್ವಿಕ, ಏನಮ್ಮ ಇದು? ಒಂದು ಕ್ಷಣ ಯೋಚನೆ ಮಾಡೋ ನೀನು, ಆಗ ನಿನಗೆ ಗೊತ್ತಾಗುತ್ತೆ. ನೀನು ನಿನ್ನೆ ಒಂಟಿಯಾಗಿದ್ದೆ, ನಿನ್ನ ಜೊತೆ ಇದ್ದೋರು ಯಾರು? ಪಲ್ಲವಿ. ಅವಳೆಲ್ಲಿದ್ದಾಳೀಗ? ಅಮೇರಿಕದಲ್ಲಿ. ನಾನೇ ಟ್ರೂ ಕಾಲರೆಲ್ಲ ನೋಡಿದೆ, ಲೊಕೇಶನ್ನು ಟ್ರ್ಯಾಕ್ ಮಾಡಿದೆ, ಅವಳಿರೋದೆಲ್ಲ ಅಮೇರಿಕದಲ್ಲೇ. ಹಾಗಾದರೆ ಅಲ್ಲಿದ್ದವಳು ಇಲ್ಲಿಗೆ ಹೆಂಗೋ ಬಂದ್ಲು? ಹೌದು, ನನಗೂ ಅದೇ ಪ್ರಶ್ನೆ. ಇಲ್ಲ ಕಣೋ, ನಿನ್ನ ಜೊತೆ ಅವಳೆಲ್ಲ ಇದ್ದದ್ದು ನಾನು. ಏನು? ಔಹಾರಿ ಬಿಟ್ಟ. ಅವಳ ರೂಪದಲ್ಲಿ ನೀನು ನನ್ನ ಜೊತೆ ಬಂದ? ನನ್ನ ಜೊತೆ ರಾತ್ರಿಯೆಲ್ಲ ಇದ್ದಿದ್ದು ನೀನಾ? ಅಂದರೆ ನನ್ನ ಜೊತೆ ಸುತ್ತಾಡಿದ್ದು, ಹೋಟ್ಲಲ್ಲಿ ಊಟ ಮಾಡಿದ್ದು, ನನಗೆ ಮುತ್ತು ಕೊಟ್ಟಿದ್ದು ಎಲ್ಲನೂ ನೀನೇನಾ? ಹೌದು, ಎಲ್ಲನೂ ನಾನೇ. ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಇದು ನನ್ನ ಕರ್ಮ ಕಣೋ, ನನ್ನ ಬದುಕಲ್ಲಿ ನಾನು ಏನೆಲ್ಲ ಅಂದ್ಕೊಂಡು ಯಾವುದೂ ಆಗಲಿಲ್ಲ. ಕೊನೆಗೆ ನಿನ್ನ ಪ್ರೀತಿನ ಪಡಿಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ಈ ಜಗತ್ತಲ್ಲಿ ನಾನು ನೋಡಿದಂತಹ ಏಕೈಕ ವ್ಯಕ್ತಿ, ಶುದ್ಧ ಮನಸ್ಸಿನ ವ್ಯಕ್ತಿ, ಪರಿಶುದ್ಧ ವ್ಯಕ್ತಿ ನೀನೇ ಕಣೋ. ನಿನ್ನೊಳಗಿನ ಆ ಭಾವನೆಯನ್ನು ನಾನು ಹಂಚ್ಕೋಬೇಕು ಅಂದ್ಕೊಂಡೆ. ನನ್ನ ಫೀಲಿಂಗ್ಸ್ಗೆ ಹೊಂದಿಕೆಯಾಗೋ ಜೋಡಿ ನೀನು ಅಂದ್ಕೊಂಡೆ. ಆದರೆ ಆ ಪೇರನ್ನು ದೇವರು ಕೂಡ ಇಷ್ಟಪಡಲಿಲ್ಲ ಅನಿಸುತ್ತೆ ಕಣೋ. ನನ್ನನ್ನು ನಿನ್ನಿಂದ ದೂರ ಮಾಡಿಬಿಟ್ಟ. ನೋಡು, ನಿನಗೆ ಪ್ರೀತಿ ಹೇಳ್ಕೋಬೇಕು, ನನ್ನ ಲವ್ನ ನಿನಗೆ ಹೇಳ್ಕೊಂಡು ನಿನ್ನನ್ನು ಮದುವೆ ಆಗಬೇಕು, ಎಷ್ಟೆಲ್ಲ ಕನಸಿತ್ತು ಗೊತ್ತಾ? ಎಲ್ಲನೂ ಒಂದೇ ಕ್ಷಣದಲ್ಲಿ ನುಚ್ಚು ನೂರಾಗೋಯ್ತು. ಏನೇ ಏನಾಯಿತು, ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ನೀನು ಇಲ್ಲ ಸತ್ತೋಗಿದೀಯಾ ಅಂದರೆ ಅದೇನು ಅರ್ಥ? ಮೊನ್ನೆವರೆಗೂ ನಿನ್ನ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರಲ್ಲೇ. ಹೌದು, ಮೊನ್ನೆವರೆಗೂ ಎಲ್ಲರೂ ಮಾತಾಡ್ತಾ ಇದ್ರು. ಆದರೆ ನಿನ್ನೆ ಏನು ಮಾತಾಡಿದ್ರು ಗೊತ್ತಾ? ಇಲ್ಲ, ನಾನು ನಿನ್ನೆ ಪೂರ್ತಿ ಎಲ್ಲೂ ಹೋಗಿಲ್ಲ ಕಣೆ. ಅವಳು ಹೋಗ್ಬಿಟ್ಲಲ್ಲ ಅಮೆರಿಕಕ್ಕೆ, ಭಾಳ ಬೇಜಾರಾಗೋಗಿತ್ತು. ರೂಮಲ್ಲೇ ಇದ್ದೆ. ವಿಶ್ವ ಒಂದೆರಡು ಸರಿ ಕಾಲ್ ಮಾಡಿದ್ದ, ನನಗೆ ಏನನ್ನೂ ಮಾತಾಡೋದಕ್ಕೆ ಇಷ್ಟ ಆಗಲಿಲ್ಲ. ಕಾಲ್ ಕಟ್ ಮಾಡಿಬಿಟ್ಟೆ. ಯಾಕೇನಾಯಿತು? ನಾನು ನಿನ್ನೆನೇ ಸತ್ತೋದೆ ಕಣೋ. What? How? ಹೇಗೆ ಹೇಗೆ ಸತ್ತೆ ನೀನು? ಎಲ್ಲ ಪಲ್ಲವಿಗೋಸ್ಕರ. ಅಂದರೆ? ಹೌದು, ನೀನೇನೋ ಅವಳನ್ನ ಏರ್ಪೋರ್ಟಿಗೆ ಬಿಡೋದಕ್ಕೆ ಬರೋದಿಲ್ಲ ಅಂದ್ಬಿಟ್ಟೆಂತೆ. ಅವಳು ಎಲ್ಲರನ್ನೂ ಕರೆದಿದ್ದಾಳೆ, ಯಾರೂ ಬರೋದಿಲ್ಲ ಅಂದ್ಲು. ನನ್ನ ಕರೆದ್ಲು. ನಿನ್ನೆಂಗೆ ಕರೆದ್ಲು? ನಿನ್ನ ಫೋನೇ not reachable, ಅದು ಹೆಂಗೆ ಕರೆದ್ಲು ನಿನ್ನ? ಇಲ್ಲ ಕಣೋ, ಅವಳೊಬ್ಳಿಗೆ ಮಾತ್ರ ನಾನು ಯಾವತ್ತಿಗೂ ಟಚ್ಚಲ್ಲಿದ್ದೆ. ಆದರೆ ಅವಳು ಅದನ್ನು ನಿನ್ನ ಹತ್ರ ಹೇಳಲಿಲ್ಲ. ಯಾಕಂದರೆ ಜಲಸ್ ಇದ್ದೇ ಇರುತ್ತೆ ಅಲ್ವೇನೋ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನೋ ವಿಚಾರ ಅವಳಿಗೆ ಗೊತ್ತು, ಅದಕ್ಕೆ ಅವಳು ನಿನ್ನ ಹತ್ರ ಹೇಳಲಿಲ್ಲ. ಸರಿ, ಅವಳು ಅಮೆರಿಕಕ್ಕೆ ಹೋಗ್ತಾ ಇದ್ದಾಳಲ್ಲ, ಖುಷಿಯಾಗಿ ಹೋಗಿ ಬರಲಿ ಅಂತ ನಾನು ಅವಳನ್ನು ಏರ್ಪೋರ್ಟ್ಗೆ ಡ್ರಾಪ್ ಮಾಡೋದಕ್ಕೆ ಹೋಗಿದ್ದೆ. ವಿಧಿ ಚೆನ್ನಾಗಿತ್ತು. ಹೋಗಬೇಕಾದ್ರೆ ಇಬ್ಬರೂ ಹೋದ್ವಿ. ಅವಳನ್ನ ಬಿಟ್ಟೆ, ಅವಳನ್ನ ಮಾತಾಡಿಸ್ದೆ, ಅಲ್ಲೇ ಒಂದು ಗಂಟೆ ಇದ್ದೆ, ಆಮೇಲೆ ವಾಪಸ್ ಬಂದೆ. ಅಲ್ಲಿ ದುರ್ವಿಧಿ ನನ್ನ ಪಾಲಿಗಿತ್ತು ನೋಡು. ಅವಳನ್ನ ಬಿಟ್ಟು ಬರಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಯಿತು ಕಣೋ, ಸ್ಪಾಟ್ ಡೆತ್. ಅಲ್ಲೇ ನಾನು ಸತ್ತು ಹೋದೆ. ಆದರೆ ನಿನ್ನನ್ನು ಸೇರಬೇಕು, ನಿನ್ನನ್ನು ನೋಡಬೇಕು, ನಿನ್ನನ್ನು ಕಾಡಬೇಕು, ನಿನ್ನನ್ನು ಪ್ರೇಮಿಸಬೇಕು ಅನ್ನೋ ಆ ಒಂದು ಭಾವನೆ, ಆ ಒಂದು ಫೀಲಿಂಗ್ ಮಾತ್ರ ನನ್ನಿಂದ ದೂರ ಆಗಲಿಲ್ಲ ಕಣೋ. ಕೊನೆ ಕ್ಷಣದವರೆಗೂ ನಿನ್ನನ್ನೇ ಪ್ರೀತಿಸ್ತಾ ಇದ್ದೆ. ಅದೇನೋ ಒಂದು ಮಾತು ಹೇಳ್ತಾರೆ ಕಣೋ, ನನಗೆ ಗೊತ್ತಿಲ್ಲ. ಯಾರಾದರೂ ಏನಾದರೂ ಆಸೆ ಪಟ್ಟಿದ್ರೆ ಅದು ದಕ್ಕದೆ ಹೋದರೆ ಅವರ ಸಾವು ಅಪೂರ್ಣವಾಗುತ್ತಂತೆ ಕಣೋ. ಆ ಡಿಸೈರ್ ಅವರಲ್ಲಿರಬೇಕು. ನನಗೆ ನನ್ನ ಸಾವು ಅಪೂರ್ಣವಾಗಬಾರ್ದು ಅನ್ನಿಸ್ತು, ನಿನ್ನ ಜೊತೆ ಇರಬೇಕು ಅನ್ನಿಸ್ತು. ಅಟ್ಲೀಸ್ಟ್ ಒಂದೇ ಒಂದು ರಾತ್ರಿನಾದರೂ ನಿನ್ನ ಜೊತೆ ಕಳೀಬೇಕು, ನಿನ್ನನ್ನು ತುಂಬ ಪ್ರೀತಿ ಮಾಡಬೇಕು, ನಿನಗೆ ಮುತ್ತನ್ನು ಕೊಡಬೇಕು, ನಿನಗೆ ಊಟ ಮಾಡಿಸ್ಬೇಕು, ನಿನ್ನ ಜೊತೆ ಸುತ್ತಾಡಬೇಕು. ಹೀಗೆ ಹತ್ತಾರು ಆಸೆಗಳು ಒಟ್ಟಿಗೆ ನನ್ನನ್ನು ಬಲವಾಗಿ ಅದುಮಿದಾಗ ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಆತ್ಮ ನಿನ್ನನ್ನು ಸೇರೋದಕ್ಕೆ ಪ್ರಯತ್ನ ಪಡ್ತು. ಆದರೆ ಪಲ್ಲವಿಯ ರೂಪದಲ್ಲಿ ನಾನೇ ಯಾಕೆ ಬರಬಾರ್ದು? ಅದು ಸಾಧ್ಯನಾ? ಒಬ್ಬರ ರೂಪದಲ್ಲಿ ಮತ್ತೊಬ್ಬರು ಬರ್ಬೋದಾ? ಎಲ್ಲವನ್ನು ಮಂತ್ರಮುಗ್ಧನಂತೆ ಕೇಳ್ತಾ ಇದ್ದ ಜೀವನ್. ಎಲ್ಲನೂ ಸಾಧ್ಯ ಕೆಲವೊಂದು ಬಾರಿ, ಎಲ್ಲವೂ ಅಸಾಧ್ಯ ನಾವು ಅಂದ್ಕೊಂಡೇ ಇರುವಾಗ.
ಅರ್ಥ ಆಗಲಿಲ್ಲ, ನಿನಗೆ ಅರ್ಥ ಆಗೋದಿಲ್ಲ ಬಿಡು. ಹಾಗಂದು ಅವಳು ಸುಮ್ಮನಾದಳು. ಇವನು ಏನನ್ನ ಹೇಳ್ತಾ ಇದ್ದಾಳೆ? ಈಗಲೂ ಕೂಡ ಅವನಲ್ಲಿ ಅದೇ ಗೊಂದಲ. ಛೇ, ನಾನೆಂಥ ತಪ್ಪು ಮಾಡಿದೆ? ಪಲ್ಲವಿಯ ಪ್ರೀತಿಯನ್ನು ಮಾತ್ರ ನೋಡಿದೆ. ಇವಳು ಸತ್ತ ಮೇಲೂ ನನ್ನನ್ನು ಪ್ರೀತಿಸೋದಕ್ಕೆ ಬಂದಿದ್ದಾಳೆ ಅಂದರೆ ಇವಳ ಆತ್ಮ ಅದೆಷ್ಟು ಪರಿಶುದ್ಧ. ಇವಳೇನು ದೂರದವಳಲ್ಲ, ನನಗೆ ಬೆಸ್ಟ್ ಫ್ರೆಂಡ್ ಆಗಿದ್ದೋಳು, ನಿನ್ನೆ ನನ್ನೊಂದಿಗೆ ಇದ್ದೋಳು, ನನ್ನ ಏಕಾಂಗಿತನವನ್ನು ದೂರ ಮಾಡಿದೋಳು. ಇವತ್ತು ಪಲ್ಲವಿ ಇಲ್ಲ, ಆದರೆ ಪಲ್ಲವಿ ಜಾಗವನ್ನು ಸಮರ್ಥವಾಗಿ ತುಂಬಬಲ್ಲಳು. ಪ್ರೀತಿಯನ್ನು ಹರಿಸಿ ನನ್ನೊಳಗೆ ನಾನು ನಗುವಂತೆ ಮಾಡಿದೋಳು ಸಾತ್ವಿಕ. ಅವನು ಯೋಚನೆ ಮಾಡ್ತಲೇ ಇದ್ದ. I am sorry Satvika, ನನಗಿದೆಲ್ಲ ಗೊತ್ತೇ ಇಲ್ಲ. ನೀನು ಪ್ರೀತಿಸಿದ್ದು ಗೊತ್ತಿಲ್ಲ, ಈಗ ನೀನು ಸತ್ತಿದ್ದೂ ಗೊತ್ತಿಲ್ಲ. ನಾನೆಂಥ ಫ್ರೆಂಡ್ ಅಲ್ವಾ? ನಿನ್ನ ಬಗ್ಗೆ ಒಂದೇ ಒಂದು ವಿಚಾರವನ್ನು ಕೂಡ ಆಸಕ್ತಿಯಿಂದ ಕೇಳಲಿಲ್ಲ. How curious ಅಂದರೆ ನಿಜಕ್ಕೂ ನಾನು ತಲೆ ತಗ್ಗಿಸ್ಬೇಕೇನೋ. ನಿನಗೆ ಗೊತ್ತಾ, ನನ್ನ ಬದುಕು ನಿಜಕ್ಕೂ ಚೆನ್ನಾಗಿಲ್ಲ ಕಣೆ. ಪಲ್ಲವಿಗೆ ಅವಳದೇ ಆದಂತಹ ಸಿದ್ಧಾಂತ, ಅವಳದೇ ಆದ ಜೀವನ, ಅವಳದೇ ಆದ ಸಾಧನೆಯ ಹಾದಿ. ನನಗೆ ನನ್ನದೇ ಆದ ಜೀವನ ಪಥ, ನನ್ನದೇ ಸಾಧನೆ ಹಾದಿ, ನನ್ನದೇ ಮಹತ್ವಾಕಾಂಕ್ಷೆ. ನನಗೂ ಅವಳಿಗೂ ಆಗ ಬರ್ತಾ ಇಲ್ಲ. ಆದರೂ ಅವಳನ್ನು ಕಂಡ್ರೆ ಅದೆಲ್ಲಿಲ್ಲದ ವ್ಯಾಮೋಹ. ನನಗೋಸ್ಕರ ನೀನು ಅನುಕ್ಷಣವೂ ಇದ್ದೆ. ಬಹುಶಃ ಅವಳು ಏರ್ಪೋರ್ಟಿಗೆ ಬರಬೇಡ ಅಂತ ಹೇಳಿದಾಗೂ ಕೂಡ ನಾನು ಬಂದಿದ್ದರೆ ನೀನು ಬದುಕ್ತಾ ಇದ್ದೇನೋ. ಇವತ್ತು ನಿನ್ನ ಸ್ಥಿತಿ ನೋಡಿ ನನಗೆ ಭಯ ಆಗ್ತಾ ಇಲ್ಲ ಕಣೆ. ನನ್ನ ಮೇಲೆ ನನಗೆ ಜಿಗುಪ್ಸೆ ಆಗ್ತಾ ಇದೆ. ಅವನು ಒಬ್ಬನೇ ಮಾತನಾಡ್ತಲೇ ಇದ್ದ. ಅಲ್ಲ, ನಿನ್ನೆಲ್ಲ ಭಾವನೆಗಳನ್ನ ನನ್ನೊಂದಿಗೆ ಯಾಕೆ ನೀನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಲ್ಲ? ಯಾವತ್ತಾದರೂ ಹೇಳಬೇಕಲ್ವಾ? ನಾವು ಮೂವರು ಒಟ್ಟಿಗೆ ಇದ್ದವರು. ನೀನು ನನ್ನನ್ನು ಯಾವತ್ತಿಗೂ ಆ ಭಾವನೆಯಲ್ಲಿ ನೋಡ್ತಾ ಇದೀಯಾ, ಆ ಫೀಲಿಂಗ್ಸ್ ನಿನ್ನಲ್ಲಿ ಇದೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಇವತ್ತು ಹೇಳ್ತಾ ಇದೀಯಾ, ಎಲ್ಲವೂ ಮುಗಿದ ಮೇಲೆ ನಾನೇನು ಮಾಡಲಿ? ಈಗ ಅವಳು ಹೋಗಿದ್ದಾಳೆ, 2-3 ವರ್ಷ ಆದಮೇಲೆ ಬರ್ತೀನಿ ಅಂತ ಹೇಳಿದಾಳೆ. ಇಲ್ಲಿಗೆ ಬರ್ತಾಳೋ ಅಲ್ಲೇ ಜೀವನ ಸೆಟ್ಲು ಮಾಡ್ಕೊಳ್ತಾಳೋ ನನಗೆ ಗೊತ್ತಿಲ್ಲ. ಇನ್ನೊಂದು ವಿಚಾರ, ನೀನು ಆಕ್ಸಿಡೆಂಟಲ್ಲೇನೋ ಸತ್ತೋದೆ, ಆದರೆ ನೋಡ್ಕೊಂಡು ಬರಬೇಕಲ್ವಾ? ಈಗ ನನ್ನಲ್ಲಿ ಗಿಲ್ಟ್ ಫೀಲಿಂಗ್ನ ಉಳಿಸ್ಬಿಟ್ಟೆ. ಪಲ್ಲವಿಗಿಂತಲೂ ಹೆಚ್ಚಾಗಿ ಸಾತ್ವಿಕ, ನೀನು ನನ್ನ ಮನಸ್ಸನ್ನು ಚುಟ್ತಾ ಇದೀಯಾ. ಕ್ಷಣ ಕ್ಷಣಕ್ಕೂ ನನ್ನೊಳಗೆ ನಾನು ಕುಗ್ಗೋ ಹಾಗೆ ಮಾಡ್ತಾ ಇದೀಯಾ. ನನ್ನ ಅಳುನ ನಾನು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನೀನು ಈಗಲೂ ನನ್ನನ್ನು ಪ್ರೀತಿಸ್ತೀಯಾ? ಅಲ್ಲ, ಅಕಸ್ಮಾತ್ ಹೌದು ನಾನು ಈಗಲೂ ನಿನ್ನನ್ನು ಪ್ರೀತಿಸ್ತೀನಿ ಅಂದರೆ ನಾವಿಬ್ಬರು ಹೇಗೆ ಒಂದಾಗೋದು? ಅವಳು ನಕ್ಕದ್ಲು. ಇಲ್ಲ ಕಣೋ, ನೀನು ನನ್ನನ್ನು ಪ್ರೀತಿಸೋದಕ್ಕೆ ಸಾಧ್ಯ ಇಲ್ಲ, ನಾವಿಬ್ಬರು ಒಂದಾಗೋದಕ್ಕೂ ಸಾಧ್ಯ ಇಲ್ಲ. ಆದರೆ ಒಂದಂತೂ ಮಾಡಬಹುದು, ಏನು ಗೊತ್ತಾ? ನನ್ನ ಆತ್ಮ ಸಂತೋಷಗೊಳ್ಳೋವರೆಗೂ ನೀನು ನನ್ನ ಜೊತೆಗಿರಬಹುದು. ನೀನು ನಿನ್ನ ರೂಪದಲ್ಲಿರು, ನಾನು ನನ್ನ ರೂಪದಲ್ಲಿರ್ತೀನಿ. ನಮ್ಮಿಬ್ಬರ ಆತ್ಮದಲ್ಲೂ ಪರಮಾತ್ಮನೇ ಇರಬೇಕಾದ್ರೆ, ಪ್ರೇಮ ಅನ್ನೋ ಪರಮಾದ್ಭುತ ಇರಬೇಕಾದ್ರೆ ನಮ್ಮನ್ನು ಯಾರೂ ಕೂಡ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಹಾಗಂದವಳೇ ಅವನನ್ನು ತಬ್ಬಿದಳು. ಇಬ್ಬರ ನಡುವೆ ಒಲವಿನ ಆಲಿಂಗನವಾಯಿತು. ಮುಕ್ತಿ ಕಾಣದ ಅವಳ ಆತ್ಮ ಅವನಿಂದ ಸಂತೃಪ್ತಿಗೊಂಡಿತ್ತು. ಜೀವ ಇರುವ ಆತನ ದೇಹ, ಜೀವ ಇಲ್ಲದ ಅವಳ ಆತ್ಮ ಎರಡೂ ಕೂಡ ಅನುಕ್ಷಣದ ಅನುಭವವಾಗಿ ಸೇರಿ ಒಂದಾದವು. ಹಾಗಿದ್ದು ಅವಳು ಒಂದು ಮಾತನ್ನು ತೆಗೆದುಕೊಂಡ್ಳು. ನೋಡು ಜೀವನ್, ನಾನು ನಿನ್ನನ್ನು ಇಷ್ಟಪಡ್ತಿದ್ದೆ ಕಣೋ, ಆದರೆ ಈಗ ನಾನು ನಿನ್ನೊಂದಿಗೆ ಲೈಫ್ ಲೀಡ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಒಂದು ಕೆಲಸ ಮಾಡು, ಪಲ್ಲವಿ ಬಂದರೆ ಖಂಡಿತ ನೀನು ಅವಳನ್ನ ಮದುವೆ ಆಗಲೇಬೇಕು. ನನ್ನ ಜೊತೆ ಹಿಂಗೆಲ್ಲ ಇದ್ದೆ, ಅವಳು ಸತ್ತೋದ್ಲು, ಅವೆಲ್ಲ ಬೇಡ. ನನ್ನ ಆತ್ಮ ನಿನ್ನಿಂದ ಸಂತೃಪ್ತಿಗೊಂಡಿದೆಯಲ್ಲ, ಅದಷ್ಟೇ ಸಾಕು. ನಾವಿಬ್ಬರು ಹೀಗೆ ಇರೋಣ ಪ್ರೀತಿಸ್ತಾ. ಜೀವನ್ ಏನನ್ನೂ ಮಾತನಾಡಲಿಲ್ಲ. ನಾನು ನಿರ್ಭಾವುಕ. ನನಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ಸಾತ್ವಿಕ. ಒಂದು ಕಡೆ ಪಲ್ಲವಿ, ಒಂದು ಕಡೆ ನೀನು, ಒಂದು ದೇಹ ಮತ್ತೊಂದು ಆತ್ಮ. ಯಾವ ಬಂಧನ ಯಾರಿಗೆ, ಯಾವುದಕ್ಕೆ? ಆ ದೇವರೇ ಎಲ್ಲದಕ್ಕೂ ಮೂಲ ಕಾರಣ. ಬಹುಶಃ ಪ್ರೇಮ ಅನ್ನೋದು ಇಷ್ಟೊಂದು ವಿಚಿತ್ರವಾಗಿ ವಿಶೇಷವಾಗಿರುತ್ತೆ ಅನ್ನೋದು ಇದರಿಂದನೇ ಗೊತ್ತಾಗ್ತಾ ಇದೆ. ಪ್ಲೀಸ್ ನನ್ನನ್ನು ಮತ್ತೊಮ್ಮೆ ಕ್ಷಮಿಸು. I am sorry. ಸಾರಿ ಕಣೆ ಸಾತ್ವಿಕ. ಇಷ್ಟನ್ನು ಹೇಳಿದ. ಅವಳು ಕೂಡ ಮೌನವಾಗಿ ಉಳಿದಳು. ಇಬ್ಬರಲ್ಲೂ ಮೌನ, ಪ್ರೀತಿ ಮಾತ್ರ ಜಲಧಿಯಂತೆ ಹರಿಯುತ್ತಲೇ ಇತ್ತು. ಅತ್ತ ಪಲ್ಲವಿ ಇವನನ್ನು ನೆನೆಯುತ್ತಲೇ ತನ್ನ ಸಾಧನೆಯತ್ತ ಹೊರಳಿದ್ದಳು.